ನಮಸ್ಕಾರ ಕರ್ನಾಟಕ. ನನ್ನ ಹೆಸರು ಡಾಕ್ಟರ್ Prakash Jaigram ಅಂತೇಳಿ. ಡಾಕ್ಟ್ರ್ ಅಂದರೆ M B B S, M D, M S ಅಲ್ಲ, P H D in economics ಇದು ಪದವಿ. ಮೊನ್ನೆ ತಾನೇ ಪ್ರತಿ ಗ್ರಾಮದಲ್ಲಿ ಈ ನೇತ್ರ ಚಿಕಿತ್ಸಾ ಉಚಿತ ನೇತ್ರ ಶಿಬಿರ ಅಂಥೇಳಿ ಪ್ರತಿ ಆಶಾ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಗುರುಮಿಟ್ಕಲ್ ತಾಲೂಕಿನಲ್ಲಿ ಅಭಿಯಾನ ಮಾಡಿರ್ತಾರೆ. ಇವತ್ತು ಕಣ್ಣಿನ ನೇತ್ರ ಶಸ್ತ್ರಚಿಕಿತ್ಸೆ ಅಂಥೇಳಿ ಗುರುಮಿಟ್ಕಲ್ ಆಸ್ಪತ್ರೆಯಲ್ಲಿ ಅರೇಂಜ್ ಮಾಡಿರ್ತಾರೆ. ಸೊ ಅದರ ಅರೇಂಜ್ ಮಾಡಿದ್ದು ಒಳ್ಳೆಯದೇ. ಕಣ್ಣಿಗೆ ಕಾಣಿಸ್ತಕ್ಕಂಥ ಒಂದು ದೃಷ್ಟಿ ತೇಜ ಆಗಬೇಕಂತಕ್ಕಂಥದ್ದು, ಕಣ್ಣಿನ ಪೊದರ ಮೇಲೆ ಏನು ಲೇಯರ್ ಬಂದಿರ್ತಲ್ಲ ಅದನ್ನು ಆಪ್ರೇಷನ್ ಮಾಡಬೇಕಂತೇಳಿ ಅಭಿಯಾನ ಕೈಗೊಂಡಿದ್ದರು. ಅದು ಇವತ್ತು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮಾಡಿದ್ದಾರೆ. ಯಾವ ರೀತಿ ಚಿಕಿತ್ಸೆ ಮಾಡಿದ್ದಾರೆ ಅಂತಂದರೆ, ಬರೋಬ್ಬರಿ ಈ ಕುರಿಗಳಿಗೆ ಮತ್ತು ದನಗಳಿಗೆ ಯಾವ ರೀತಿ ನಾವು ಒಂದು ಕಡೆ ಗುಂಪು ಹಾಕಿ ಬೇಲು ಹಾಕಿ ಚಿಕಿತ್ಸೆ ಮಾಡ್ತೇವೋ ಅದೇ ರೀತಿ ಗುರುಮಿಟ್ಕಲ್ ತಾಲೂಕಿನ ಎಲ್ಲ ಗ್ರಾಮಗಳ ಈ fifty plus years, forty five years ಯಾರಿಗೆ ಕಣ್ಣಿನ ದೃಷ್ಟಿ ಕಡಿಮೆ ಆಗಿರ್ತದೋ ಅಂಥವ್ರಿಗೆ ಆಪ್ರೇಷನ್ ಹಮ್ಮಿಕೊಂಡಿದ್ದಾರೆ. ಸೊ ಅದರ ನೈಜತೆ ಏನು ಅಂತಕ್ಕಂಥದ್ದು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಮತಕ್ಷೇತ್ರದ ಶಾಸಕರಾಗಿರಬಹುದು ಅಥವಾ ನಮ್ಮ ಗುರುಮಿಟ್ಕಲ್ ತಾಲೂಕು ಬರ್ತಕ್ಕಂಥದ್ದು ಕಲಬುರಗಿ ಲೋಕಸಭಾ ಮತಕ್ಷೇತ್ರದಲ್ಲಿ ಬರುತ್ತದೆ. ಆ ನಾಯಕರುಗಳು ಮತ್ತು ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಸಹ ಇದನ್ನು ಗಮನ ಹರಿಸಬೇಕು. ಯಾದಗಿರಿ ಜಿಲ್ಲಾ ಅಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್ಗಳು, ಗುರುಮಿಟ್ಕಲ್ ತಾಲೂಕಿನ ತಹಸೀಲ್ದಾರರು ಮತ್ತು district health officer, taluka health officer ಇವರುಗಳು ಒಂದು ಸಲ ಈ ವಿಡಿಯೋನ ನೋಡಿ. ನೀವು ಮನುಷ್ಯರಿಗೆ ಮಾಡ್ತಕ್ಕಂಥ ಟ್ರೀಟ್ಮೆಂಟು ಏನಿದೆಯಲ್ಲ ಅದು ಬಿಟ್ಟುಬಿಡಿ, ಅಟ್ಲೀಸ್ಟ್ ಒಬ್ಬ ಸಾಮಾನ್ಯ ಜನರಿಗೆ ಮನುಷ್ಯರಾಗಾದರೂ ನೋಡಬೇಕು ತಾವು. ಎಷ್ಟು ಕುಪ್ಪೆಗಟ್ಟಲೆ ಆಪ್ರೇಷನ್ ಮಾಡಿ ಇಡೀ ಮಾನವನ ದೇಹದಲ್ಲೇ ಈ ನೇತ್ರ ಅಂತಕ್ಕಂಥದ್ದು, ಕಣ್ಣು ಅಂತಕ್ಕಂಥದ್ದಲ್ಲ, ಇದು ಭಾಳ ಸೂಕ್ಷ್ಮವಾಗಿರ್ತಕ್ಕಂಥದ್ದು. ಖಾಸಗಿ ಆಸ್ಪತ್ರೆಯಲ್ಲಿ ಈ ನೇತ್ರ ಚಿಕಿತ್ಸೆ ಮಾಡಿದರೆ ಬರೋಬ್ಬರಿ ಅರವತ್ತೊಂಬತ್ತು ಐವತ್ತೊಂಬತ್ತು ಅಥವಾ ಅರವತ್ತೊಂಬತ್ತು ಸಾವಿರ ಆರುನೂರು ರೂಪಾಯಿಗಳಿಂದ ಹಿಡಿದು ಒಂದು ಲಕ್ಷ ಎಪ್ಪತ್ತು ಸಾವಿರ ತನಕ ಬಿಲ್ಲಾಗುತ್ತೆ. ಬೇರೆಯವರು ಯಾರ ಕಣ್ಣಿಗೆ ನೀವು ತಾಕಬಾರ್ದು, ಗಾಳಿ ತಾಕಬಾರ್ದು ಅಂತಕ್ಕಂಥ ಒಂದು ಪ್ರಿಕಾಷನ್ಸ್ ಹೇಳ್ತಾರೆ ಈ ಖಾಸಗಿ ಆಸ್ಪತ್ರೆಯಲ್ಲಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಕಣ್ಣಿಗೆ ಆ ರೀತಿ ಆ ನೀವು ಚಿಕಿತ್ಸೆ ಮಾಡಿ ಜನಗಳನ್ನು ದನದ ಕೊಟ್ಟಿಗೆಯಲ್ಲಿ ಅಥವಾ ಕುರಿಗಳ ಬೇಲಿನಲ್ಲಿ ಯಾವ ರೀತಿ ನೀವು ಹಾಕಿರ್ತೀರೋ ಅದೇ ದೃಶ್ಯ ಈ ನನ್ನ ವಿಡಿಯೋದಲ್ಲಿ ಇದೆ. ತಾವು ಗಮನಿಸಿ ಯಾವ ರೀತಿ ಮನುಷ್ಯನಿಗೆ ನೀವು ಕೊಡ್ತಕ್ಕಂಥ ಬೆಲೆ ಏನದ. ಬರೇ ನಿಮ್ಮ ಈ ಒಂದು ರೀತಿ ಪ್ರಾಜೆಕ್ಟ್ ಮಾಡಿದ್ರೆ ಎಷ್ಟು ದುಡ್ಡು ಬರ್ಬೋದು ಸರ್ಕಾರದಿಂದ ಒಂದು ತಾಲೂಕಾ ಆಸ್ಪತ್ರೆಗೆ ಅಂತಂದರೆ ಬರೋಬ್ಬರಿ ಒಂದು ಒಂದು ಕೋಟಿಯಿಂದ ಒಂದು ಐದು ಕೋಟಿವರೆಗೂ ಬಜೆಟ್ ಇರುತ್ತೆ. ಬಜೆಟ್ ಇಂಪಾರ್ಟೆಂಟ್ ಅಲ್ಲ, ನೀವು ಅಧಿಕಾರಿಗಳು ನಿಜವಾಗಿ ನಮ್ಮ ದೇಶವನ್ನು ಹಾಳು ಮಾಡ್ತಕ್ಕಂಥದ್ದೇ ಅಧಿಕಾರಿಗಳು. ಅವರು ನಿಯತ್ತಾಗಿ ನೀವೇನು ಸರ್ಕಾರದ ವತಿಯಿಂದ ಸ್ಯಾಲ್ರಿ ತಗೋತೀರಲ್ಲ, ಆ ಸ್ಯಾಲ್ರಿ ಪ್ರತಿಯೊಬ್ಬ ನಾಗರಿಕನ ಏನು ಶ್ರಮ ಮಾಡಿರ್ತಕ್ಕಂಥ, ಬೆವರು ಸುರಿದಿರ್ತಕ್ಕಂಥ ಸುರಿದು ನಿಮಗೇನು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಇಲ್ಲ, ನೇರ ತೆರಿಗೆ ಆಗಿರಬೋದು ಅಥವಾ ಪರೋಕ್ಷ ತೆರಿಗೆ ಆಗಿರಬೋದು. ನೇರ ತೆರಿಗೆ ಅಂತಕ್ಕಂಥದ್ದು ಆದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆಸ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಸಂಪತ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಪರೋಕ್ಷ ತೆರಿಗೆ ಅಂದರೆ ಒಬ್ಬ ಸಾಮಾನ್ಯ ಮಗು ಈ ಬೇಬಿ ಶಾ ಬೇಬಿ ಜಾನ್ಸನ್ ಬೇಬಿ ಅಂತಕ್ಕಂಥ ಏನು ಸೋಪ್ ತೊಗೋತೀವಲ್ಲ, ಅಲ್ಲಿಂದ ಹಿಡಿದು ಕೊನೆಯವರೆಗೆ ನಾವೇನು ವಸ್ತುಗಳನ್ನು ಖರೀದಿ ಮಾಡ್ತೀವಿ ಅದ್ರ ಮೇಲೆ ಇನ್ಕ್ಲೂಡೆಡ್ ಆಫ್ ಆಲ್ ಟ್ಯಾಕ್ಸಸ್ ಅಂತಿರುತ್ತೆ ಅಲ್ಲ, ಆ ತೆರಿಗೆ ಸರ್ಕಾರಕ್ಕೆ ಬರುತ್ತೆ. ಆ ತೆರಿಗೆಯಿಂದ ನಿಮಗೆ ಸಂಬಳ ಬರುತ್ತೆ. ಇವನು ಗ್ರಾಮ ಪಂಚಾಯತಿ ಸದಸ್ಯನಿಗೂ ಸಂಬಳ ಬರುತ್ತೆ, ತಾಲೂಕು ಪಂಚಾಯತಿ ಸದಸ್ಯನಿಗೂ ಬರುತ್ತೆ, ಜಿಲ್ಲಾ ಪಂಚಾಯತಿ ಸದಸ್ಯನಿಗೂ ಬರುತ್ತೆ, ಮತಕ್ಷೇತ್ರದ ಶಾಸಕರಿಗೂ ಸಂಬಳ ಬರುತ್ತೆ, ಮೆಂಬರ್ ಆಫ್ ಪಾರ್ಲಿಮೆಂಟಿಗೂ ಸಂಬಳ ಬರುತ್ತೆ, ಪ್ರಧಾನಮಂತ್ರಿಗೂ ಸಂಬಳ ಬರುತ್ತೆ. ಈ ಸಂಬಳ ಎಲ್ಲ ಬರ್ತಕ್ಕಂಥದ್ದು ನೀವಿರ್ತಕ್ಕಂಥ ಏನು ಈ ವೆಹಿಕಲ್ ಯೂಸ್ ಮಾಡ್ತೀರಿ, ಈ ಮನೆದು ಆಸ್ಪತ್ರೆದು ಎಲ್ಲ ನಿಮಗೇನು ದುಡ್ಡು ಬರ್ತಿಲ್ಲ ಸರ್ಕಾರದಿಂದ, ಅದು ಜನರು ಪೇ ಮಾಡಿರ್ತಕ್ಕಂಥ ತೆರಿಗೆ ಹಣ. ಆ ಹಣದಿಂದ ತಾವೇನಿವತ್ತು ಯೋಜನೆಗಳು ಮಾಡ್ತಿರಲ್ಲ ಹೊಸ ಹೊಸದು, ಅದು ಬಿಟ್ಟು ಬಿಡಿ ಹೋಗಲಿ. ಅಟ್ಲೀಸ್ಟ್ ಈ ನೇತ್ರ ಚಿಕಿತ್ಸೆ ಮಾಡಬೇಕಂದ್ರೆ ಕನಿಷ್ಠ ಮಟ್ಟದಲ್ಲಿ ಆದರೂ ಮೂಲಭೂತ ಸೌಕರ್ಯಗಳು ಒದಗಿಸಬೇಕು ಅಂದಾಗ ಮಾತ್ರ ನೀವು ನೇತ್ರ ಚಿಕಿತ್ಸೆ ಮಾಡ್ತಕ್ಕಂಥ ಯೋಜನೆಗಳನ್ನು ಮಾಡಬೇಕು. ಅದು ಈ ವಿಡಿಯೋದಲ್ಲಿದೆ, ನೀವು ನೋಡಿ ಅದನ್ನು.
ಹಂಗೆ ತೆಗಿಬೇಕು. ಸ್ವಲ್ಪ ಸರಿಯಮ್ಮ. ಲಾಸ್ಟ್ ಯಾವ್ದತ್ತಲ್ಲ ಮಲ್ಲ ಅದೇ ಹೊತ್ತಲ್ಲ. ಒಳಗನ್ನ ಓಡಲೆ ಆ ಕಡೆ.
ಕಾಕ ಒಯ್ದು ಕೊಡ್ತಾ.
ಹಿಂಗೆ ತಿರುಗು, ಹಿಂಗೆ ಹೋಗು, ಹಿಂಗೆ ಇಡು ಹೋಗಮ್ಮ. ಕೆಳಗೆ ಮಕ್ಕಳನ್ನ ಅವ್ರ ತೆಗಿಲಿ ನೀ ಕ್ಯಾನ್ಸಲ್ ಮಾಡು ಮೊನ್ನೆ.
ಹಾಂ, ಉಂಟಾ? ಹೌದು. ಇಲ್ಲ ರೀ ಸರ್, ಮಾಡಂತ ಮಾಡಂತ ಹೇಳಿದಾರೆ ರೀ.